ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಷ್ಟ್ರದ ರಾಜಧಾನಿಯಲ್ಲಿ ಒಂದು ಸುದ್ದಿ ಬಹಳ ದಟ್ಟವಾಗಿ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಎಲ್ಲಿದ್ದಾರೆ? ಯಾವುದೋ ಹೊಸ ವಿಷಯ ಅಲ್ಲ ಬಿಡ್ರಿ ಅಂತ ನೀವು ಇದನ್ನು ತಾತ್ಸಾರ ಮಾಡಬಹುದು, ಉದಾಸೀನ ಮಾಡಬಹುದು. ಆದರೆ ರಾಹುಲ್ ಗಾಂಧಿಯವರ ಪ್ರತಿ ಬಾರಿಯ ವಿದೇಶ ಪರ್ಯಟನೆ ನಿಗೂಢವಾಗಿರುತ್ತೆ ಮತ್ತು ಭಾರತಕ್ಕೆ ಆತಂಕಕಾರಿಯಾಗಿರುತ್ತೆ. ಆದ್ದರಿಂದ ಆ ವಿಚಾರವನ್ನು ನಾವು ಚರ್ಚೆ ಮಾಡಬೇಕಾದಂಥ ಅನಿವಾರ್ಯತೆ ಒದಗಿ ಬರುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಅದೇನಪ್ಪ ಅಂದರೆ, ರಾಹುಲ್ ಗಾಂಧಿ ಬಹರೇನಿನ ವಿಮಾನ ನಿಲ್ದಾಣದಲ್ಲಿ ಓಡಾಡ್ತಾ ಇದ್ದಾರೆ. ಎಷ್ಟು ಬಿಡುಬೀಸಾಗಿ ಓಡಾಡ್ತಾ ಇದ್ದಾರೆ ಅಂದರೆ ಯಾವ ಆತಂಕವೂ ಅವರನ್ನು ಕಾಡ್ತಾ ಇಲ್ಲ, ಯಾರ ಬಗ್ಗೆಯೂ ಅವರಿಗೆ ಯೋಚನೆ ಇಲ್ಲ. ಆ ರೀತಿಯಾಗಿ ಸ್ವತಂತ್ರ ಹಕ್ಕಿಯಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಅಂಥದ್ದೊಂದು ವಿಡಿಯೋ ಇದ್ದಕ್ಕಿದ್ದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರತ್ಯಕ್ಷ ಆಗುತ್ತೆ. ಯಾವಾಗ ಇದು ಪ್ರತ್ಯಕ್ಷ ಆಗುತ್ತೋ, ಎಲ್ಲಿ ಅದಿದ್ದು ಅಂತ ಅದರ ಕುರಿತಾಗಿ ಮಾಹಿತಿಯನ್ನು ಸಂಗ್ರಹ ಮಾಡುವ ಕೆಲಸ ನಡೆಯುತ್ತೆ. ನಾನೀಗಾಗಲೇ ಹೇಳಿದ್ದೀನಿ, ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಕ್ಷಣಾರ್ಧದಲ್ಲಿ ಆ ಜಾಗವನ್ನು ಪತ್ತೆ ಹಚ್ಚಬಹುದು ಮತ್ತು ವ್ಯಕ್ತಿ ಯಾರು ಅಂತ ಕಂಡುಹಿಡಿಯಬಹುದು. ಆ ಮಟ್ಟದ ಈಗ ತಂತ್ರಜ್ಞಾನ ಮುಂದುವರೆದಿದೆ. ಅದರಿಂದ ರಾಹುಲ್ ಗಾಂಧಿ ಕೂಡ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಲಾಗಿ ರಾಹುಲ್ ಗಾಂಧಿಯವರು ಬಹರೇನ್ ಏರ್ಪೋರ್ಟ್ನಲ್ಲಿ ಓಡಾಡ್ತಾ ಇದ್ದಾರೆ. ಆತ ಕೇವಲ ಬಹರೇನ್ ಏರ್ಪೋರ್ಟ್ನಲ್ಲಿ ಓಡಾಡಿದರೆ ಅದೇನು ದೊಡ್ಡ ಮಟ್ಟದ ಸುದ್ದಿ ಆಗಬೇಕಾದ ಅಗತ್ಯತೆ ಇರಲಿಲ್ಲ. ಎರಡು ಕಾರಣಕ್ಕೆ ರಾಹುಲ್ ಗಾಂಧಿಯವರ ಈ ಭೇಟಿ ವಿವಾದಾಸ್ಪದ ಅನ್ನಿಸ್ಲಿಕ್ಕೆ ಕಾರಣ. ಮೊದಲೇದು, ಈತ ಒಬ್ಬ ವಿಪಕ್ಷ ನಾಯಕನಾಗಿ ವಿದೇಶಾಂಗ ಸಚಿವಾಲಯದ ಸೆಕ್ರೆಟರಿಯೇಟ್ಗೆ ಮಾಹಿತಿಯನ್ನು ಕೊಡಲಾರದೆ ಈ ರೀತಿಯ ಪ್ರಯಾಣವನ್ನು ಬೆಳೆಸಿರೋದು. ಎರಡನೇದಾಗಿ, ಇಂಥದೊಂದು ವಿಡಿಯೋ ಸರ್ಫೇಸ್ ಆದ ಮೇಲೆ ಇದನ್ನು ಸುಳ್ಳು ಅಂತ ಸಾಬೀತುಪಡಿಸಲಿಕ್ಕೆ, ಇದನ್ನು ಡಿಲೀಟ್ ಮಾಡಲಿಕ್ಕೆ ಮತ್ತು ಇದು ಎಲ್ಲಿಯೂ ಗೋಚರಿಸಲಾರದ ಹಾಗೆ ಮಾಡಲಿಕ್ಕೆ Congress ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿರೋದು. ಆಗ ವಿಚಾರ ಹೊರಗಡೆ ಬರುತ್ತೆ, ಇದೇ ಬಹರಿನ್ನಲ್ಲಿ I S ಐನ ತಂಡವೊಂದು ಬಹರಿನ್ಗೆ ಆಗಮಿಸಿದೆ. ಬಹಳಷ್ಟು ಜನ ಇದನ್ನು ಹೇಳ್ಬೋದು, ಏನಂತ ಕಾಕತಾಳೀಯ, ಏನು ಅವ್ರ ಪಾಡಿಗೆ ಅವ್ರು ಬಂದಿರ್ತಾರೆ, ಇವ್ರ ಪಾಡಿಗೆ ಇವ್ರು ಬಂದಿರ್ತಾರೆ ಅಂತೇಳಿ.
ರಾಹುಲ್ ಗಾಂಧಿಯ ಪ್ರತಿ ಭೇಟಿಯ ಹಿಂದೆ ಇಂಥದೊಂದು ಯಾವುದೋ ತಂಡ, ಇಂಥ ಯಾವುದೋ ಒಬ್ಬ ದೇಶಕ್ಕೆ ಆಗಲಾರದ ವ್ಯಕ್ತಿ ಆ ಜಾಗಕ್ಕೆ ಅದೇ ದೇಶಕ್ಕೆ ಯಾಕೆ ಬರ್ತಾನೆ ಅನ್ನುವುದು ನಮ್ಮಂಥ ದೇಶಾಭಿಮಾನಿಗಳ ಪ್ರಶ್ನೆ ಒಂದೇದು. ಎರಡನೇದು, ರಾಹುಲ್ ಗಾಂಧಿ ಒಬ್ಬ ವಿಪಕ್ಷ ನಾಯಕನಾಗಿರುವುದರಿಂದ ಮತ್ತು ಈ ದೇಶದ ರಾಜಕಾರಣದ ಮೇಲೆ ಬಹ ಮಹತ್ತರವಾದ ಪ್ರಭಾವ ಬೀರುವಂಥ ವ್ಯಕ್ತಿಯಾಗಿರುವುದರಿಂದ ಆತನ ನಡೆ, ಆತನ ನುಡಿ, ಆತನ ಚರ್ಯೆ, ಆತನ ನಡವಳಿಕೆ ಎಲ್ಲವೂ ಕೂಡ ಪಾರದರ್ಶಕವಾಗಿರಬೇಕು ಅಂತ ನಾವು ನಿರೀಕ್ಷೆ ಮಾಡುವುದರಲ್ಲಿ ಯಾವ ತಪ್ಪಿದೆ? ಒಂದು ಘಟನೆಯನ್ನು ಹೇಳ್ತೀನಿ. ನಾನು ಈ ಹಿಂದೆ ಕುರಿತು ಕೂಡ ಇದ್ರ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡಿದ್ದೆ. ಏನು, ಬೀಜಿಂಗ್ನಲ್ಲಿ ಒಲಿಂಪಿಕ್ಸ್ ಗೇಮ್ಸ್ ನಡೆಯುತ್ತೆ. ಇದ್ದಕ್ಕಿದ್ದ ಹಾಗೆ ಆ ಗೇಮ್ಸ್ಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಬರ್ತಾರೆ. ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಿಯಾಗಿರಲಿಲ್ಲ. ಒಂದು ವೇಳೆ ಒಲಿಂಪಿಕ್ಸ್ ಗೇಮ್ಸ್ಗೆ ಆಹ್ವಾನಿತರನ್ನಾಗಿ ಭಾರತದಿಂದ ಕರಿಬೇಕಾದರೆ ಭಾರತದ ಪ್ರಧಾನಮಂತ್ರಿಯನ್ನು, ಭಾರತದ ರಾಷ್ಟ್ರಪತಿಯನ್ನು ಕರೆಯಲಾಗತ್ತೆ. ಸೋನಿಯಾ ಗಾಂಧಿ ಕೇವಲ ಯು ಪಿ ಎ ಚೇರ್ಪರ್ಸನ್ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಸಾಂವಿಧಾನಿಕ ಹುದ್ದೆಗಳಿಲ್ಲ. ಅದು ಬಿಟ್ಟರೆ ಸಂಸದೆ ಅನ್ನೋದನ್ನು ಬಿಟ್ಬಿಡಿ. ಈ ದೇಶದಲ್ಲಿ ಐನೂರ ನಲವತ್ತ್ಮೂರು ಜನ ಸಂಸದರಿದ್ದಾರೆ. ಸಂಸದರನ್ನು ಈ ರೀತಿ ಒಲಿಂಪಿಕ್ ಗೇಮ್ಸ್ಗೆ ವಿಶೇಷ ಆಹ್ವಾನಿತರನ್ನಾಗಿ ಕರೆಯುವಂಥ ಪರಂಪರೆ ಎಲ್ಲಿಯೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಕೇವಲ ಇವರ ಕುಟುಂಬ ಚೈನಾಗೆ ಹೋಗಿದ್ದರೆ ಅಚ್ಚರಿ ಆಗ್ತಿರಲಿಲ್ಲ. ಅದೇ ಸಂದರ್ಭದಲ್ಲಿ ಆ ಕಡೆಯಿಂದ ಬೆನಜೀರ್ ಭುಟ್ಟೋ ಕುಟುಂಬ ಬರುತ್ತೆ ಪಾಕಿಸ್ತಾನದಿಂದ. ಒಬ್ಬರಿಗೊಬ್ಬರು ಆಲಂಗಿಸ್ಕೊಳ್ತಾರೆ, ಮಾತುಕತೆಯನ್ನು ನಡೆಸ್ತಾರೆ, ಕೊಠಡಿಯಲ್ಲಿ ಅವರ ಫೋಟೋಗಳು ಸರ್ಫೇಸ್ ಆಗ್ತವೆ. ಪಾಕಿಸ್ತಾನದ ಬೆನಜೀರ್ ಭುಟ್ಟೋಗೂ ಭಾರತದ ಸೋನಿಯಾ ಗಾಂಧಿಯವರ ಪ್ರಯಾಣಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ ಯಾರಾದರೂ ಸಂದೇಹ ಪಟ್ಟರೆ ಇದರಲ್ಲಿ ಏನು ತಪ್ಪಿದೆ ನನಗೆ ಹೇಳಿ. ಎರಡನೇದು, ಚೈನಾದ ಕಮ್ಯುನಿಸ್ಟ್ ಪಾರ್ಟಿ ಅದರ ಪದಾಧಿಕಾರಿ ಮತ್ತು ಅಲ್ಲಿಯ ಅಧ್ಯಕ್ಷ, ಭಾರತ ದೇಶದ ಒಬ್ಬ ಸಂಸದ ರಾಹುಲ್ ಗಾಂಧಿ ಮತ್ತು ಇನ್ನೊಬ್ಬ ಆನಂದ್ ಶರ್ಮಾ ಒಂದು ಪೇಪರ್ನಲ್ಲಿ ಸಹಿ ಹಾಕ್ತಾ ಇದ್ದಾರೆ, ಒಂದು ಒಡಂಬಡಿಕೆಗೆ ಸಹಿ ಹಾಕ್ತಾ ಇದ್ದಾರೆ. ಇದು ಖಚಿತಪಡಿಸಲಿಕ್ಕೆ ಅಲ್ಲಿಯ ಪತ್ರಿಕೆ ಗ್ಲೋಬಲ್ ಟೈಮ್ಸ್ ಇದನ್ನು ಪ್ರಕಟಿಸುತ್ತೆ ಫೋಟೋನ. ಅದಾಗಿ ದಶಕಗಳು ಕಳೆದರೂ ಕೂಡ ರಾಹುಲ್ ಗಾಂಧಿ ಮೇಲೆ ಇನ್ನಿಲ್ಲದ ಹಾಗೆ ಎಲ್ಲರೂ ಆರೋಪ ಮಾಡಿದರೂ ಕೂಡ ಇಲ್ಲಿಯವರೆಗೂ ರಾಹುಲ್ ಗಾಂಧಿ ಇದರ ಕುರಿತು ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಹೋಗೋದಿಲ್ಲ. ರಾಹುಲ್ ಗಾಂಧಿ ಹೋಗಲಿ, ಅವರ ಜೊತೆ ಇರುವಂಥ ಕರಟಕ ದಮನಕಗಳು ಕೂಡ ಇದರ ಕುರಿತಾಗಿ ಯಾವುದೇ ರೀತಿಯ ಮಾಹಿತಿಯನ್ನು ಬಹಿರಂಗಪಡಿಸುವ ಪ್ರಯತ್ನವನ್ನು ಮಾಡೋದಿಲ್ಲ. ರಾಹುಲ್ ಗಾಂಧಿಯ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಒಂದು ಕಂಪನಿ ಪ್ರಾರಂಭ ಆಗಿದೆ ಬ್ರಿಟಿಷ್ ಯುನೈಟೆಡ್ ಕಿಂಗ್ಡಮ್ನಲ್ಲಿ. ರಾಹುಲ್ ಗಾಂಧಿ ಫೇಕ್ ಹೆಸರಿನೊಂದಿಗೆ ಅಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ. ಬ್ರಿಟಿಷ್ ಪ್ರಜೆ ಅಂತ ಅಲ್ಲಿ ಟ್ಯಾಕ್ಸ್ ಫಾರ್ಮ್ನಲ್ಲಿ ಫಿಲಪ್ ಮಾಡಿ ಸಹಿ ಹಾಕಿದ್ದಾರೆ ಅಂಥೇಳಿ ಎರಡೆರಡು ಕೋರ್ಟ್ನಲ್ಲಿ ಕೇಸ್ ನಡೀತವೆ. ಒಂದು ಅಲಹಾಬಾದ್ ಕೋರ್ಟಿನ ಲಖನೌ ಪೀಠದಲ್ಲಿ, ಇನ್ನೊಂದು ದಿಲ್ಲಿಯ ಹೈಕೋರ್ಟ್ನಲ್ಲಿ.
ಸ್ವತಃ ಒಬ್ಬ ವ್ಯಕ್ತಿಯ ಪೌರತ್ವದ ಅಸ್ತಿತ್ವದ ಪ್ರಶ್ನೆ. ಕೋರ್ಟ್ನಲ್ಲಿ ಏನಾಯಿತು ಅಂತ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡಿ. ಆದರೆ ಇಂಥದೊಂದು ಮಹದಾರೋಪ ಬಂದ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರ ಪ್ರತಿಕ್ರಿಯೆ ಹೇಗಿತ್ತು? ಒಬ್ಬ ವ್ಯಕ್ತಿ ರಾಜಕಾರಣದಲ್ಲಿರಬೇಕು ಅಂದರೆ ಆತ ಪಡೆಯಬೇಕು, ಇಟ್ಕೋಬೇಕಾದಂಥ ಕನಿಷ್ಠವಾದಂಥ ಯಾವುದಾದ್ರೂ ಒಂದು ಅಂಶ ಅಂತಂದರೆ, ಕ್ರೈಟೀರಿಯಾ ಅಂತಂದರೆ ಕೇವಲ ಮತ್ತು ಕೇವಲ ವಿಶ್ವಾಸಾರ್ಹತೆ, ಟ್ರಸ್ಟ್ ವರ್ಧಿನೆಸ್. ಅದು ಯಾವುದೇ ರಾಜಕಾರಣಿ ಇರಲಿ, ಆತ ಓಟ್ ಕೇಳಬೇಕಾದಂಥ ಕಾನ್ಸ್ಟಿಟ್ಯೂನ್ಸಿಗೆ ಮಾತ್ರ ಅಲ್ಲ, ಇಡೀ ರಾಷ್ಟ್ರಕ್ಕೆ ಆತ ವಿಶ್ವಾಸಾರ್ಹ ವ್ಯಕ್ತಿ ಆಗಿರಬೇಕು. ಯಾಕೆಂದರೆ ರಾಹುಲ್ ಗಾಂಧಿ ಅವರ ಕುಟುಂಬ ತಮ್ಮನ್ನು ತಾವು ಏನಂತ ಪರಿಗಣಿಸುತ್ತೆ ಅಂದರೆ, ನಾವು ಈ ದೇಶದಲ್ಲಿ ನೇರವಾಗಿ ಪ್ರಧಾನಿ ಹುದ್ದೆಗೆ ಹೋಗುವವರಾಗಿದ್ದೇವೆ ವಿನಃ ಬೇರೆ ಯಾವುದೋ ಕ್ಯಾಬಿನೆಟ್ ರ್ಯಾಂಕಿಗೆ ಯಾವುದೋ ಸಚಿವರಾಗಲಿಕ್ಕೆ ಅಲ್ಲ ನಾವಿರೋದು, ನಾವು ಈ ದೇಶವನ್ನು ಆಳಲಿಕ್ಕೆ ಇರೋ ಜನ ಅಂತ ಅವರು ತಮಗೆ ತಾವು ಭ್ರಮಿಸಿಕೊಂಡು ಬಿಟ್ಟಿದ್ದಾರೆ. ಹೀಗೆ ಭ್ರಮಿಸಿಕೊಂಡ ಮೇಲೆ ಅದಕ್ಕೆ ಅಗತ್ಯವಾದಂಥ ಮೆರಿಟ್ಗಳನ್ನು ಕೂಡ ಒಬ್ಬ ವ್ಯಕ್ತಿ ಹೊಂದಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಆತನ ನಡೆ ನಿಗೂಢವಾಗಿರಬಾರ್ದು, ಆತನ ಮಾತು ವಿವಾದಾಸ್ಪದ ಆಗಿರಬಾರ್ದು, ಆತನ ಹೇಳಿಕೆಗಳಿಂದ ದೇಶಕ್ಕೆ ಕಂಟಕಪ್ರಾಯಕವಾದಂಥ ಪರಿಸ್ಥಿತಿ ಬರಬಾರದು, ಜೊತೆಗೆ ಆತ ಹೋಗುವ ಜಾಗ ಅಜ್ಞಾತವಾಗಿರಬಾರದು, ಹೋಗುವ ವಿಷಯವನ್ನು ಸಾರ್ವಜನಿಕವಾಗಿ ಹೇಳಿ ಹೋಗುವಂಥ ಮನಸ್ಥಿತಿಯನ್ನು ಹೊಂದಿರಬಹುದು. ಇದು ಯಾವುದಾದ್ರೂ ಅಂಶಗಳನ್ನು ರಾಹುಲ್ ಗಾಂಧಿ ಇಲ್ಲಿಯವರೆಗೂ ಪಾಲಿಸಿದ್ದಾರಾ ನನಗೆ ಹೇಳಿ. ಹಾಗಾದರೆ ಈಗ ಬಹರೇನ್ನಲ್ಲಿ ರಾಹುಲ್ ಗಾಂಧಿ ಹೋಗುವುದಕ್ಕೂ ಅಲ್ಲಿ ಪಾಕಿಸ್ತಾನದ I S ಐನ ನಿಯೋಗ ಬರುವುದಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ ಕೇಳಿದಾಗ ತಕ್ಷಣದಲ್ಲಿ ನಿಮಗೇನನ್ಸುತ್ತೆ? ಈಗ ಜಿಯೋ ಪಾಲಿಟಿಕಲ್ ವಿಷಯಕ್ಕೆ ಬರೋಣ. ಜಿಯೋ ಪಾಲಿಟಿಕಲ್ ವಿಷಯದಲ್ಲಿ ಸದ್ಯಕ್ಕೆ ಪಾಕಿಸ್ತಾನಕ್ಕೆ ಹೇಗಾದರೂ ಮಾಡಿ ಭಾರತಕ್ಕೆ ಬರೆ ಎಳೆಯಬೇಕಂತ ಇನ್ನಿಲ್ಲದ ಹಾಗೆ ಹಪಹಪಿ ಕಾಡ್ತಾ ಇದೆ. ಏಕೆಂದರೆ ಯಾವ ಸೋಲನ್ನು ಕಂಡಿದ್ದಾನೆ ಮೌಲಾ ಮುನೀರ್, ಹೇಗಾದರೂ ಮಾಡಿ ಸೇಡು ತೀರಿಸಿಕೊಳ್ಳಬೇಕು ಎನ್ನುವಂಥ ಹಪಹಪಿಯಲ್ಲಿರುವಂಥ ಮನುಷ್ಯ ಈತ. I S ಐನ ಮುಖ್ಯಸ್ಥನಾಗಿದ್ದ ಅನ್ನೋದನ್ನು ನಾವು ಮರಿಬಾರ್ದು. ಈಗ ಆತನ ಫೀಲ್ಡ್ ಮಾರ್ಷಲ್ ಅಂತ ಕರಿತಾ ಇದ್ದಾರೆ, ಜನರಲ್ ಸ್ಥಾನದಿಂದ ಅವನಿಗೆ ಪ್ರಮೋಷನ್ ಆಗಿದೆ, ಆ ರೀತಿಯಾದಂಥ ಪದಕ ಕೊಡಲಾಗಿದೆ. ಎಲ್ಲವೂ ಇದ್ದರೂ ಕೂಡ ಆತನ ಮೊದಲ ಹಿಡಿತ ಇದ್ದದ್ದು I S I ಮೇಲೆ. I S I ಕಾರ್ಯಾಚರಣೆಯನ್ನು, I S I ಕಾರ್ಯಾಚರಣೆ ಭಾರತದಲ್ಲಿ ಹೇಗೆ ನಿರಂತರವಾಗಿ ಕಿರುಕುಳವನ್ನು ಕೊಡ್ತಾ ಭಾರತವನ್ನು ಅಭದ್ರಗೊಳಿಸಬೇಕು ಅನ್ನುವುದು. ಸ್ವತಃ ಅಲ್ಲಿಯ ಸಚಿವರೇ ಹೇಳುವ ಹಾಗೆ ಅಲ್ಲಿ I S I America ಚೈನಾಗಳ ಸ್ಪಾನ್ಸರ್ಶಿಪ್ನಲ್ಲಿ, ಪರಾಯೋಜಕತ್ವದಲ್ಲಿ ನಿರಂತರವಾಗಿ ನಾವು ಭಯೋತ್ಪಾದನೆಯನ್ನು ಸಲುಹಿಕೊಂಡು ಬಂದಿದ್ದೇವೆ, ಸಾಕಿಕೊಂಡು ಬಂದಿದ್ದೇವೆ, ಮುಂದುವರಿಸಿಕೊಂಡು ಬಂದಿದ್ದೇವೆ ಅಂತ ಹೇಳಿದ್ದಾರೆ.
ಸ್ವತಃ ಅಲ್ಲಿಯ ಭಯೋತ್ಪಾದಕರು ಹೇಳ್ತಾರೆ, ನಾವು ಮೂವತ್ತು ಸಾವಿರ ಜನ ಭಯೋತ್ಪಾದಕರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದರಲ್ಲಿ ಹತ್ತು ಸಾವಿರ ಜನ ಆತ್ಮಾಹುತಿ ದಾಳಿ ಮಾಡಲಿಕ್ಕೆ ಸಿದ್ಧರಾಗಿದ್ದಂಥವ್ರು ಇದ್ದಾರೆ ಅಂತ ಸ್ವತಃ ಅಲ್ಲಿಯ ಭಯೋತ್ಪಾದಕರು ಹೇಳ್ತಾ ಇದ್ದಾರೆ. ಇಂಥ ಒಂದು ದೊಡ್ಡದಾದಂಥ ಷಡ್ಯಂತ್ರವನ್ನು ರಚಿಸಿಕೊಂಡು ಕೂತಿರುವಂಥ ಪಾಕಿಸ್ತಾನ ಮತ್ತು ಅಲ್ಲಿಯ I S I ಬೆಹರನ್ನಲ್ಲಿದ್ದಾಗಲೇ ಎಂದೂ ಕೂಡ ಬ ಬೆಹರನ್ಗೆ ಹೋಗಲಾರದಂಥ ರಾಹುಲ್ ಗಾಂಧಿ ಒಂದು ಆತ ವಿಯೆಟ್ನಾಮ್ಗೆ ಹೋಗ್ತಿದ್ರು, ತಮಗೆಲ್ಲ ಗೊತ್ತಿರೋದು, ಇಲ್ಲ ಯುನೈಟೆಡ್ ಕಿಂಗ್ಡಮ್ಗೆ ಹೋಗೋರು, ಅದು ಬಿಟ್ಟರೆ ಈ ಕಡೆ ಯು ಎಸ್ಗೆ ಹೋಗೋರು, ಅದು ಬಿಟ್ಟರೆ ತಮ್ಮ ಅಜ್ಜಿ ಮನೆಗೆ ಹೋಗೋರು. ಸರಿಯಾಗಿ ಅದೇ ಟೈಮ್ಗೆ ಬೆಹರೇನ್ಗೆ ಹೋಗಿದ್ದಾರೆ ಅಂತಂದರೆ ಭಾರತಕ್ಕೆ ಕಂಟಕಪ್ರಾಯವಾದಂಥ ಏನಾದರೂ ಸ್ಕೆಚ್ ಹಾಕ್ತಾ ಇರಬಹುದಾ? ಆ ಅನುಮಾನ, ಆ ಸಂದೇಹ ಇಲ್ಲಿಯ ಜಾಗೃತ ಜನತೆಯನ್ನು ಕಾಡುವುದು ಸ್ವಾಭಾವಿಕ. ಇದಕ್ಕೆ ಉತ್ತರಿಸಬೇಕಾದದ್ದು ರಾಹುಲ್ ಗಾಂಧಿಯವರ ಕರ್ತವ್ಯ ತಾನೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.